ಸಾಂಪ್ರದಾಯಿಕ ಇಂಧನ ಮೂಲಗಳ ಜೊತೆಗೆ ಆಧುನಿಕ ತಂತ್ರಜ್ಞಾನ ಆಧಾರಿತ ವಸ್ತುಗಳ ಬಳಕೆ ಮೂಲಕ ಜೀವನ ನಿರ್ವಹಣೆ ಸುಲಭಗೊಳಿಸುವುದು ಇಂದಿನ ಅಗತ್ಯವಾಗಿದೆ ವಿಜ್ಞಾನ ತಂತ್ರಜ್ಞಾನ ಮಾನವನ ಏಳಿಗೆಗೆ ಸಹಕಾರಿಯಾಗಿದೆ ಈ ಕುರಿತು ಒಂದು ವರದಿ ಹೊಸತನವನ್ನು ಮೈಗೂಡಿಸಿಕೊಂಡಾಗಲೇ ಉತ್ತಮ ಜೀವನ ನಡೆಸಲು ಸಾಧ್ಯ ಆಧುನೀಕರಣದಲ್ಲಿ ಎಲ್ಲವೂ ಯಂತ್ರಮಯವಾಗಿದೆ ವಿಜ್ಞಾನ ತಂತ್ರಜ್ಞಾನದಿಂದ ಮಾನವನ ಜೀವನ ಮಟ್ಟ ಸುಧಾರಣೆಯಾಗುತ್ತಿದೆ ಭಾರತ ಜನಸಂಖ್ಯೆ ಸಶಕ್ತ ಮಾನವ ಸಂಪನ್ಮೂಲದ ಪ್ರತೀಕ ನಿತ್ಯವೂ ಸಂಶೋಧನೆಗಳ ಮೂಲಕ ಹೊಸ ವಸ್ತುಗಳು ಮಾರುಕಟ್ಟೆ ಪ್ರವೇಶಿಸುತ್ತಿವೆ ಇತ್ತೀಚೆಗೆ ಜನಪ್ರಿಯವಾದ ವಿದ್ಯುತ್ ಚಾಲಿತ ವಾಹನಗಳು ಪರಿಸರ ಪೂರಕವಾಗಿದ್ದು ಸಾಂಪ್ರದಾಯಿಕ ಇಂಧನ ಬಳಕೆ ಮೇಲಿನ ಹೊರೆ ಕಡಿಮೆಗೊಳಿಸಿವೆ ಬೆಂಗಳೂರಿನಲ್ಲಿ ಇವಿ ಪರೀಕ್ಷಾ ಸೌಲಭ್ಯ ಕೇಂದ್ರ ಆರಂಭಗೊಳ್ಳುತ್ತಿರುವುದು ಹೊಸ ಅವಕಾಶಗಳನ್ನು ಕಲ್ಪಿಸಿದೆ ದೂರದರ್ಶನದೊಂದಿಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ರಾಷ್ಟ್ರೀಯ ತಪಾಸಣಾ ಕೇಂದ್ರ ಸಂಶೋಧನೆ ಮೂಲಕ ಜನಸಾಮಾನ್ಯರಿಗೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಇವಿ ಬ್ಯಾಟರಿಯಲ್ಲಿ ಪರೀಕ್ಷಾ ಸೌಲಭ್ಯ ಕೇಂದ್ರದ ಸ್ಥಾಪನೆ ಮಾಡುತ್ತಿರುವುದರಿಂದ ಇವಿ ಬ್ಯಾಟರಿ ಉತ್ಪಾದಕರು ಬಳಕೆದಾರರಿಗೆ ಅನುಕೂಲವಾಗಲಿದೆ ಎಂದರು ಸೊ ಇಲ್ಲಿ ಇವಿ ಟೆಸ್ಟಿಂಗ್ ಬ್ಯಾಟರಿ ಟೆಸ್ಟಿಂಗ್ ಫೆಸಿಲಿಟಿ ಶುರು ಮಾಡಿದೆ ಯಾಕಂದ್ರೆ ಮುಂದೆ ಬರುವಂತಹ ದಿವಸ ಅದು ಇ ವಿ ಟೆಸ್ಟಿಂಗ್ ಕಾಲ ಇರೋದ್ರಿಂದ ಶುರು ಮಾಡಿದೆ ವಾಟರ್ಗೆ ಸಂಬಂಧಿಸ್ತದೆ ಮೆಜರ್ಮೆಂಟ್ಗೆ ಸಂಬಂಧಿಸಿದ ಈ ರೀತಿ ಬೇರೆ ಬೇರೆ ಎಲ್ಲ ಶುರು ಮಾಡಿದೆ ನಮ್ಮ ಸೆಂಟ್ರಲ್ ವಿಸ್ತಾರದಲ್ಲಿಯೂ ಎನ್ ಟಿ ಕೆಲಸ ಮಾಡ್ತಾ ಇದ್ದಾರೆ ಅದರಿಂದ ವಿ ಬ್ಯಾಟರಿ ಮ್ಯಾನುಫ್ಯಾಕ್ಚರರ್ಸ್ಗೆ ಬಹಳ ದೊಡ್ಡ ಒಂದು ಅನುಕೂಲ ಆಗಲಿದೆ ಉದ್ಯಮಿ ನರೇಂದ್ರ ಚಿನ್ನ ಬೆಳ್ಳಿಯಂತಹ ಸೂಕ್ಷ್ಮ ವಸ್ತುಗಳನ್ನು ಮಾಪನ ಮಾಡಲು ಬ್ಯಾಟರಿ ಅಳವಡಿಸಿದ ಉಪಕರಣಗಳು ನಿಖರತೆ ಹೊಂದಿದ್ದು ಗ್ರಾಹಕರಿಗೆ ಸ್ಪಷ್ಟ ದರ ಹಾಗೂ ಮೌಲ್ಯ ಅರಿಯಲು ಸಹಾಯಕವಾಗಿದೆ ಎಂದರು ಯೂಸ್ ಆಗೋದು ಇವಾಗ ನೀವು ಜ್ಯುವೆಲರಿ ಇದಕ್ಕೆಲ್ಲ ಹೋದರೆ ಎಲ್ಲ ಜುವೆಲರಿ ಶಾಪ್ನಲ್ಲಿ ಬ್ಯಾಲೆನ್ಸಸ್ ನೋಡ್ತೀರಾ ಯಾಕಂದ್ರೆ ಲೀಗಲ್ ಮೆಟೀರಿಯಲ್ ಬಹಳ ಅಕ್ಯೂರೇಟ್ ಬೇಕು ಯಾಕಂದರೆ ಗೋಲ್ಡ್ ರೇಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಕನ್ಸೂಮರ್ಸ್ ಇದಾಗದ ಒಳ್ಳೆ ಮೇಲೆ ಬ್ಯಾಲೆನ್ಸ್ ಕೊಡ್ಬೇಕಂತ ಇದೆ ಆಲ್ರೆಡಿ ಇದು ಎಲ್ಲ ಮಷಿನ್ಸ್ ಇದು ಇವಾಗ ನೋಡ್ತೀರಾ ಜ್ಯೂಲರ್ ಇನ್ಸ್ಟಾಲ್ ಆಗಿದೆ ಮತ್ತೋರ್ವ ಉದ್ಯಮಿ ಸಂಗನಗೌಡ ಪಾಟೀಲ್ ಧಾನ್ಯಗಳಲ್ಲಿನ ಅನುಪಯುಕ್ತ ವಸ್ತುಗಳನ್ನು ಬೇರ್ಪಡಿಸಲು ಯಂತ್ರೋಪಕರಣಗಳು ಮಾರುಕಟ್ಟೆಗೆ ಪ್ರವೇಶಿಸಿದ್ದು ಇವುಗಳ ಸಹಾಯದಿಂದ ಧಾನ್ಯಗಳಿಗೆ ಮಾರುಕಟ್ಟೆಯಲ್ಲಿ ಗುಣಮಟ್ಟದ ಬೆಲೆ ಲಭಿಸಲಿದೆ ಎಂದು ತಿಳಿಸಿದರು ವಾಟರ್ ಕಂಟೆಂಟ್ ಇದ್ದರೆ ನೀವು ಹೋಗಿ ಮಾರ್ಕೆಟಿಗೆ ನೀವು ಏನಾದರೂ ನೀವು ಕೊಡಬೇಕಂತ ಅಂತ ಹೇಳಿದ್ರೆ ಅವಾಗ ಏನಾಗುತ್ತೆ ಪ್ರೈಸ್ ಕಡಿಮೆ ಹಾಕ್ತಾರೆ ಅವರು ಗ್ರೇನ್ಸ್ ಹಾಕಿ ನೀವು ಟೆಸ್ಟ್ ಮಾಡಿದಾಗ ಅವಾಗ ನೀವು ಕರೆಕ್ಟಾಗಿ ಕ್ವಾಂಟಿಟಿ ಇರುತ್ತೆ ಇದರಲ್ಲಿ ಎಷ್ಟು ಎಷ್ಟು ಇದಕ್ಕೆ ಪ್ರೊಡಕ್ಟ್ ಇದೆ ಅಂತ ಅದ್ರ ಮ್ಯಾಗ ನೀವು ಮೈನಸ್ ಮಾಡಿ ಆ ಪ್ರಕಾರ ನೀವು ರೇಟ್ ರೈತರಿಗೆ ಕೊಡ್ಬೋದು ಸರ್ ರೈತರಿಗೆ ಭಾಳ ಹೆಲ್ಪ್ ಆಗುತ್ತೆ ಈ ಥರ ಭಾಷೆ ದೂರದರ್ಶನದೊಂದಿಗೆ ಕೋರಮಂಗಲ ಸಬ್ ಡಿವಿಜನ್ ಇನ್ಸ್ಪೆಕ್ಟರ್ ಎಚ್ ರಾಘವೇಂದ್ರ ಲಾಭದ ಉದ್ದೇಶಕ್ಕೆ ಕೆಲ ವ್ಯಾಪಾರಿಗಳು ಗ್ರಾಹಕರಿಗೆ ಮೋಸ ಮಾಡುತ್ತಾರೆ ಅಂಥವುಗಳನ್ನು ಪತ್ತೆ ಮಾಡಲು ವಿಶಿಷ್ಟ ಅಳತೆ ಮಾಪನಗಳ ಬಳಕೆ ಮಾಡಿ ಗ್ರಾಹಕರಿಗೆ ನೀಡಿಸಲಾಗುವುದು ಎಂದು ಹೇಳಿದರು ಎ ಟು ವಿಡ್ಸ್ ಮೇಡಮ್ ಇದು ಹಂಡಲ್ಲಿ ಯೂಸ್ ಮಾಡೋದು ಕಮರ್ಷಿಯಲ್ ವೇಟ್ಸ್ ಅಂತ ಇರುತ್ತೆ ಇಲ್ಲಿ ಐ ಎ ಟರ್ಸ್ ವರ್ಜಿ ಸ್ಟ್ಯಾಂಡರ್ಡ್ ವೈಟ್ಸ್ ಕಮರ್ಷಿಯಲ್